ಎಲ್ರಿಗೂ ನಮಸ್ಕಾರ. ಒಂದು ಕವನ ವಾಚನ ಮಾಡ್ತಾ ಇದ್ದೀನಿ. ಕವನದ ಹೆಸರು ಈ ಕ್ಷಣದ ಹೊತ್ತು. ಈ ಕ್ಷಣದ ಹೊತ್ತು. ಈ ಕ್ಷಣದ ಹೊತ್ತಲ್ಲಿ ಸೊಲ್ಲುಗಳು ಚಲನಶೀಲ. ಈ ಹೊತ್ತಿನ ಗಳಿಗೆಗಳಲ್ಲಿ ಅದೆಷ್ಟೊಂದು ವೈರುಧ್ಯಗಳು. ಈ ಸಂದರ್ಭದ ಗಾಳಿಯ ಬೀಸಲ್ಲಿ ಬದುಕು ಯಕ್ಷ. ಈ ಬದಲಾವಣೆಯ ಸಂವೇದನೆಯಲ್ಲಿ ಅದೇಕೆ ವೇದನೆಯ ಪಟ್ಟು? ಈ ಬದಲಾವಣೆಯ ಸಂವೇದನೆಯಲ್ಲಿ ಅದೇಕೆ ವೇದನೆಯ ಪಟ್ಟು? ಇಲ್ಲಿ ಪ್ರತಿ ಸಂದರ್ಭದ ಶಬ್ದ ಹೊಸ ಹೊಸ ಅವಸ್ಥೆಯ ರಾಗಲಹರಿಯ ನೋಟ. ಇಲ್ಲಿ ಪ್ರತಿ ಸಂದರ್ಭದ ಶಬ್ದ ಹೊಸ ಹೊಸ ಅವಸ್ಥೆಯ ಲಾಗ ಲಹರಿಯ ನೋಟ. ಈ ಬದುಕು ಅದೊಂದು ಎಟುಕಲಾಗದ ಏಣಿ. ಈ ಬದುಕು ಅಂದೊಂದು ಅದೊಂದು ಎಟುಕಲಾದ ಏಣಿ, ಎಟುಕಲಾದ ಏಣಿ. ಆದರೂ ಬದುಕಿನ ಏಣಿಯನ್ನು ನಾವು ಹತ್ತಲೇಬೇಕು. ಅದು ಯಾವ ವಿಪರ್ಯಾಸದ ಸಾಂಗತ್ಯದ ವೇಳೆಯಲ್ಲೂ, ಅದು ಯಾವ ಉತ್ತರವಿಲ್ಲದ ಪ್ರಶ್ನೆಗಳನ್ನು ಕೇಳುತ್ತಲೇ ಇರಬೇಕು. ಈ ಬದುಕಿನ ಒಂದೊಂದು ತಿರುವು ಅದೆಷ್ಟೊಂದು ಮೋಹಕ. ಈ ಬದುಕಿನ ಒಂದೊಂದು ತಿರುವು ಅದೆಷ್ಟೊಂದು ಮೋಹಕ. ಈ ಹಾಯಿ ದೋಣಿಯ ಉಸುಕಿನಲ್ಲಿ ಚಲಿಸುತ್ತಾ ಹೋಗಬೇಕು. ಈ ಹಾಯಿ ದೋಣಿಯ ಉಸುಕಿನಲ್ಲಿ ಚಲಿಸುತ್ತಾ ಹೋಗಬೇಕು. ಈ ಕ್ಷಣವೆಂಬುದು ಎಲ್ಲ ಹಿಂದಿನ ಕ್ಷಣಗಳ ಸಾರಮೊತ್ತ. ಈ ಕ್ಷಣವೆಂಬುದು ಎಲ್ಲ ಹಿಂದಿನ ಕ್ಷಣಗಳ ಸಾರಮೊತ್ತ. ಆದರೆ ಬದುಕು ಅದೆಂತಹ ಪರೀಕ್ಷೆಗಳನ್ನು ತಂದೊಡ್ಡುತ್ತದೆ. ಆದರೆ ಬದುಕು ಅದೆಂತಹ ಪರೀಕ್ಷೆಗಳನ್ನು ತಂದೊಡ್ಡುತ್ತದೆ. ಇಲ್ಲಿ ಉತ್ತೀರ್ಣವೆಂಬ ಧಾತು ಅನುತ್ತೀರ್ಣವೆಂಬ ಸಮುದ್ರದಲ್ಲಿ ಬಿದ್ದಿದೆ. ಆದರೆ ಬದುಕು ಅದೆಂತಹ ಪರೀಕ್ಷೆಗಳನ್ನು ತಂದೊಡ್ಡುತ್ತದೆ. ಇಲ್ಲಿ ಉತ್ತೀರ್ಣವೆಂಬ ಧಾತು ಅನುತ್ತೀರ್ಣವೆಂಬ ಸಮುದ್ರದಲ್ಲಿ ಬಿದ್ದಿದೆ. ಇಲ್ಲಿ ಸಹಜವೆಂಬ ನೀರು ಸರಾಗದಲ್ಲಿ ಚಲಿಸಿದೆ. ಇಲ್ಲಿ ಸಹಜವೆಂಬ ನೀರು ಸರಾಗದಲ್ಲಿ ಚಲಿಸಿದೆ. ಎಲ್ಲವನ್ನು ನೋಡುತ್ತಲೇ ಎಲ್ಲವನ್ನು ಮೀರುತ್ತಲೇ ಸಾರುತ್ತದೆ. ಎಲ್ಲವನ್ನು ನೋಡುತ್ತಲೇ ಎಲ್ಲವನ್ನು ಮೀರಲು ಸಾರುತ್ತದೆ. ಈ ಗಳಿಗೆಗಳ ಬದುಕಿನಲ್ಲಿ ಅನೇಕ ಹಿಂದಣ ದಾರಿಗಳ ಚರಿತ್ರವಿದೆ.
ಈ ಗಳಿಗೆಗಳ ಬದುಕಿನಲ್ಲಿ ಅನೇಕ ಹಿಂದಣ ದಾರಿಗಳ ಚರಿತ್ರವಿದೆ. ಇಲ್ಲಿ ಎಲ್ಲವೂ ಅನೇಕತೆಯಲ್ಲಿ ಬಂಧಿಯಾಗಿ ಅನಂತತೆ ಕಡೆಗೆ ಚಲಿ ಚಲಿಸಿದೆ. ಇಲ್ಲಿ ಎಲ್ಲವೂ ಅನೇಕತೆಯಲ್ಲಿ ಬಂಧಿಯಾಗಿ ಅನಂತದ ಕಡೆಗೆ ಚಲಿಸಿದೆ. ನಮಸ್ಕಾರ.